Hi hello, welcome back to my channel Kirtena Loka YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ಸೇಲಿಗಂತ ಇದು ರವೆ ಉಂಡೆ ಮಾಡಿದ್ದೀನಿ. ಅದು ಸುಮಾರು ಒಂದು 500ರಷ್ಟು ಇದೆ. ಇನ್ನು ಇದು ಉಳಿದಿದೆ, ರವೆ ಉಳಿದಿದೆ, ಅದನ್ನು ಕೂಡ ಮಾಡಬೇಕು. ಇದು 500ರಷ್ಟಾಗಿದೆ. ಮೊದಲಿಗೆ ಬಾಣಲಿ ಇಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಗೆ 3 kg ಅಷ್ಟು ರವೆ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮ್ ಸ್ವಲ್ಪ ಸ್ಲೋನೇ ಇಟ್ಟಿದ್ದೀನಿ, ಇಲ್ಲಾಂದರೆ ಇದಾಗಿಬಿಡುತ್ತೆ, ತಳತಾಗುತ್ತೆ. ಇದನ್ನು ಚೆನ್ನಾಗಿ ನಾವು ಮೇಲೆ ಕೆಳಗೆ ಮಾಡ್ತಾನೇ ಇರಬೇಕು, ತಳ ಹಿಡಿಯದೇ ಇದ್ದಂಗೆ. ನೋಡಿ, ಹೀಗೆ ಕೆಂಪಗಾಗುವವರೆಗೆ ನಾನು ಇದು ಮಾಡಿದ್ದೀನಿ. ಈಗ ಒಂದು ಇದರಲ್ಲಿ ಹಾಕಿದ್ದೆ, ಅದರಲ್ಲಿ ಸಕ್ಕರೆ ಮತ್ತು ರವೆ ಮಿಕ್ಸ್ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಈಗ ನಾನು ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ತಗೊಂಡು ಈ ಥರ ಉಂಡೆಗಳನ್ನು ಕಟ್ತೀನಿ. ಅದು ಸಕ್ಕರೆ ಸ್ವಲ್ಪ ಗಂಟು ಗಂಟು ಆಗುತ್ತೆ, ಯಾಕಂದರೆ ಬಿಸಿ ಇದ್ದಾಗ ಹಾಕಿದರೆ ಈ ಥರ ಆಗುತ್ತೆ. ನೋಡಿ, ಇಷ್ಟು ರವೆ ಉಂಡೆ ಕಟ್ಟಿದ್ದೀನಿ. ಇನ್ನೂ ಮಾಡ್ತಾನೇ ಇದ್ದೆ. ಕಟ್ಟುವಾಗ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ನೀರು ಹಾಕಿ ಇದು ಮಾಡ್ಕೊಳ್ಬೇಕು. ಅದೇ ಹಾಲು ಮತ್ತು ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ ಹಾಲಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಹೀಗೆ ಸ್ವಲ್ಪ ಹಾಲು ಇದು ಮಾಡ್ಕೊಂಡು ಉಂಡೆನ ಕಟ್ಕೊಳ್ಬೇಕು. ಇಷ್ಟು ಉಂಡೆ ಆಗಿದೆ. ಈಗ ಇದನ್ನೀಗ ನಾನು ಮತ್ತು ಮಗ ಒಂದು ಇದರಲ್ಲಿ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಒಂದು 2 ಬಾಕ್ಸ್ ಆಗಿದೆ. ಇಷ್ಟು ತಗೊಂಡು ನಾವು ಹೋಗ್ತಾ ಇದ್ದೀವಿ. ಇನ್ನೂ ಅಷ್ಟು ರವೆ ಉಳಿದಿದೆ, ಅದು ಸಂಜೆಗೆ ಬಂದು ಮಾಡ್ತೀವಿ. ಕಡೆಗೆ ಬಂದು ಮಾಡಬೇಕಂತ ಅದನ್ನು ಇಟ್ಟಿದ್ದೀನಿ. ನೋಡಿ, ಈಗ ಕೊಟ್ಟು ರವೆ ಉಂಡೆಗಳನ್ನು ಕೊಟ್ಟು ನಾವು ಅಲ್ಲಿ ಪಾರ್ಕ್ ಇತ್ತು, ಪಾರ್ಕ್ ಅಲ್ಲಿ ನೀರಿಂದ ಇದು ಇದ್ದೆ, ಅದನ್ನು ನೋಡ್ತಾ ಬಂದ್ವಿ. ಅಲ್ಲಿ ಒಂದು ಇದು
मस्त वयर
ಇದೆ ನೋಡಿ, ಡಕ್ ಅಂತಾರಲ್ಲ,
ती वड वयर चडतात.
ಹೋಗ್ತಾ ಇದೆ ನೀರಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಸೀನರಿ, ನೀರೆಲ್ಲ ಚೆನ್ನಾಗಿದೆ. ಹಾಗೆ ಅಲ್ಲಿ ಹೋಗಿ ಮನೆಗೆ ಹೋಗ್ತಾ ಇದ್ದೇವೆ ಅಲ್ಲಿಂದನೇ.
गलीज.
ನನ್ನ ಈ ಚಾನೆಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ.